S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಪ್ರಥಮ ವರ್ಷದ ಶ್ರೀ ಚೌಡೇಶ್ವರಿ ದೇವಿ ಜಾತ್ರಾ ಮಹೋತ್ಸವ. ಹಾನಗಲ್ ನಗರದ ನವನಗರದಲ್ಲಿ ಶ್ರೀ ಚೌಡೇಶ್ವರಿ ಜಾತ್ರಾ ಮಹೋತ್ಸವ ನಾಗರಾಜ ಅಂಗಡಿ, ತಾಲೂಕು ಅಧ್ಯಕ್ಷರು, ಅಖಿಲ ಭಾರತ ಶ್ರೀ ಸ್ವಾಮಿ ಶಬರಿಮಲೆ ಸೇವಾ ಸಮಾಜದ ಅರ್ಚಕರು ಇವರ ಸಹಯೋಗದೊಂದಿಗೆ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಬಸವರಾಜ ಬೆಟಗೇರಿ, ನಾಗಪ್ಪ ಎಚ್ ಬೆಟಗೇರಿ, ಉಮೇಶ್ ಮಾಳಗಿ, ಸಂಕೇತ ಟೌರಿ, ಶಿವಯೋಗಿ ಹಲಗಣ್ಣವರ್, ಕೃಷ್ಣ ಬೈರಾಗಿ, ರಘು ಮಡಿವಾಳರ್, ನಿಂಗಪ್ಪ ಮಡಿವಾಳ್, ಮಂಜುನಾಥ್ ಪೂಜಾರ್, ವೆಂಕಟೇಶ್ ಬೆಟ್ಗೇರಿ, ಸೋಮಶೇಖರ ಬೆಟಗೇರಿ ಹಾಗೂ ಹಿರಿಯರು ಹಾಜರಿದ್ದರು. S1 TV news Kannada, Hangal.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.